ಕಾರವಾರದ ಗುಡ್ಡ ಕುಸಿತ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ 6 ಮಂದಿ ದುರ್ಮರಣ ಆಗಿರುವಂತದ್ದು ಖಚಿತ ಆಗಿದೆ ಅಂತ ಡಿಸಿ ಹೇಳ್ತಾ ಇದ್ದಾರೆ. TV9ಗೆ Uttara Kannada DC Lakshmi Priya ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಒಂದೇ ಕುಟುಂಬದ 5 ಸೇರಿ ಮತ್ತೋರ್ವ ವ್ಯಕ್ತಿ ಸಾವನ್ನಪ್ಪಿದ್ದಾರೆ. ಗುಡ್ಡ ಕುಸಿತದಲ್ಲಿ 2 ಮನೆ ಮೇಲೆ ಗುಡ್ಡ ಕುಸಿತ ಆಗಿದೆ. ಈ ಗುಡ್ಡ ಕುಸಿತಕ್ಕೆ ಸಂಬಂಧಪಟ್ಟಾಗೆ 2 ಮನೆ ಮೇಲೆ ಗುಡ್ಡ ಕುಸಿತ ನೇರವಾಗಿ ಆಗಿದೆ. ನದಿಯಲ್ಲಿ 2 ಗ್ಯಾಸ್ ಟ್ಯಾಂಕರ್ ಕೊಚ್ಕೊಂಡು ಹೋಗಿದೆ. ಮತ್ತೊಂದು ಗ್ಯಾಸ್ ಟ್ಯಾಂಕರ್ ಸೇಫ್ ಆಗಿ ಗುಡ್ಡದ ಪಕ್ಕ ಇದೆ. ಹಾಗೆ ನದಿಯಲ್ಲಿ ಕೊಚ್ಕೊಂಡು ಹೋಗಿರುವಂತಹ ಟ್ಯಾಂಕರ್ ಇದೆಯಲ್ಲ, ಅದು ಲೀಕ್ ಆಗಿಲ್ಲ. ನದಿಯಲ್ಲಿರುವಂತಹ ಗ್ಯಾಸ್ ಟ್ಯಾಂಕರ್ ಅನ್ನ ನಾವು ಹೊರ ತೆಗಿತೀವಿ ಅಂತಾನೂ ಕೂಡ TV9ಗೆ Uttara Kannada DC Lakshmi Priya ಹೇಳಿಕೆಯನ್ನ ಕೊಟ್ಟಿದ್ದಾರೆ. ನಾವು ಪ್ರತಿನಿಧಿ ಸೂರಜ್ ಡಿಸಿ ಜೊತೆಗೆ ಮಾತನಾಡಿದ್ದಾರೆ, ಲಕ್ಷ್ಮೀಪ್ರಿಯಾ ಅವ್ರ ಜೊತೆಗೆ. ಬನ್ನಿ ಕೇಳೋಣ.
ಮೇಡಮ್ ಅವರ ಸ್ಥಳದಲ್ಲಿ ಈಗ ಏನು ಸಮಸ್ಯೆ ಆಯಿತು? ಒಮ್ಮಿಂದೊಮ್ಮೆಲೆ ಯಾವ ರೀತಿಯ ಗುಡ್ಡ ಕುಸಿತು ಮತ್ತು ಎಷ್ಟು ಜನರು ಸಾವನ್ನಪ್ಪಿದ್ರು?
ಇಲ್ಲ, ನಮಗೆ ಬೆಳಗ್ಗೆ ರಿಪೋರ್ಟ್ ಬಂದಿದೆ ಈ ಶಿರೂರು ಭಾಗದಲ್ಲಿ Landslide ಆಗಿದೆ ಅಂತ. ಇಲ್ಲಿ ಒಂದು ಟೀ ಸ್ಟಾಲಲ್ಲಿ 5 ಜನ, ಒಂದು family, entire family, husband wife, ಇಬ್ಬರು ಮಕ್ಕಳು ಪ್ಲಸ್ ಇನ್ನೊಬ್ಬರು ಹಿರಿಯವರು ಇದ್ದರು. ಆ್ಯಂಡ್ ಆಪೋಸಿಟ್ ಸೈಡಲ್ಲಿ 2 ಮನೆ ಇತ್ತು, ಅಲ್ಲಿಂದ ಒಬ್ಬರು. ಸೊ ಟೋಟಲ್ 6 ಪೀಪಲ್ಗೆ ಅಫೆಕ್ಟ್ ಆಗಿದೆ ಅಂತ ನಮ್ಮ ಪ್ರಕಾರ ಕರೆಕ್ಟ್ ಮಾಹಿತಿ ಇರುವುದು. ಅದರಲ್ಲಿ ಒಬ್ಬರದ್ದು ಬಾಡಿ ಸಿಕ್ಕಿದೆ, ಬೇರೆಯವರದ್ದು ಇನ್ನೂ ಕೂಡ ನಮಗೆ ಮಾಹಿತಿ ಕರೆಕ್ಟಾಗಿ ಇಲ್ಲ. We are still in the rescue operation. ಮತ್ತು 3 ಗ್ಯಾಸ್ ಟ್ಯಾಂಕರ್ಸ್ ಇದೆ, ಒಂದು ಸೇಫ್ ಇದೆ, ಅದರಲ್ಲಿ ಗ್ಯಾಸ್ ಇಲ್ಲ, it is on the road side. ಇನ್ನು 2 ಗ್ಯಾಸ್ ಟ್ಯಾಂಕರ್ಸ್ ನದಿನಲ್ಲಿ ಇದೆ, ಅದು ರೆಸ್ಕ್ಯೂ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ. ಆ್ಯಂಡ್ ಸದ್ಯಕ್ಕೆ ಯಾವುದೂ ಲೀಕೇಜ್ ಇಲ್ಲ. ಅಲ್ಲಿ ಎಕ್ಸ್ಪರ್ಟ್ಸ್ ಇದ್ದಾರೆ, ಕ್ವಿಕ್ ರೆಸ್ಪಾನ್ಸ್ ಟೀಮ್ ಅಂತ ಬ್ಯಾಂಗ್ಳೂರಿಂದ ಬಂದಿದ್ದಾರೆ, ಮತ್ತು ನೇವಿಯಿಂದನೂ ಬರ್ತಾ ಇದ್ದಾರೆ. ಆ್ಯಸ್ ಆಫ್ ನಾವು ಅದು ರೆಸ್ಕ್ಯೂ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದ್ದೀವಿ.
ಮೇಡಮ್, ಈಗ NDRF ತಂಡದವರು ಅದನ್ನು ರಕ್ಷಣಾ ಕಾರ್ಯಾಚರಣೆ ಅಂದರೆ ಮಣ್ಣು ತೆರವು ಮಾಡುವಂಥ ಕೆಲಸ ಮಾಡಬೇಕಾಗಿತ್ತು, ಅದು ಯಾಕೆ ಡಿಲೇ ಆಗ್ತಾದೆ? ಮಳೆಯಿಂದ ಡಿಲೇ ಆಗ್ತಾ ಇದೆ ಹೆಂಗೆ ಮೇಡಮ್ ಅದು?
ಇಲ್ಲ, ನಮಗೆ ಇಮಿಡಿಯೇಟ್ಲಿ ಕ್ರೇನ್ಸ್ ಆ್ಯಂಡ್ ಇದು ಬೇಕಿತ್ತು. So it is all been arrange, as you can see, ಅಲ್ಲಿ ಆಲ್ರೆಡಿ ಎಲ್ಲ ಬಂದಿದೆ ಆ್ಯಂಡ್ ಶುರು ಮಾಡಿದ್ದಾರೆ ಈಗಾಗಲೇ ವರ್ಕ್.
ಹೌದು ಮೇಡಮ್. ಕೆಲವು ಮೃತದೇಹಗಳು ನದಿಗೂ ಸಹಿತ ಬಿದ್ದಿರಬಹುದು ಎಂಬ ಶಂಕೆ ವ್ಯಕ್ತವಾಗ್ತಾ ಇದೆ ಕೆಲವರು, ಅಂದರೆ NDRF ತಂಡದವರು.
ಇಲ್ಲ, ಅದ್ರ ಬಗ್ಗೆ ಯಾವುದು ಮಾಹಿತಿ ಇಲ್ಲ, ಆ ಥರ ಯಾವುದು ಐ ವಿಟ್ನೆಸ್ ಜನ ಹೇಳಿರೋದು ಯಾವುದೂ ಇಲ್ಲ ನಮಗೆ ಬಂದಿರೋದು.
ಮೇಡಮ್, ಈಗ ಮಳೆ ಅಂತೂ ಧಾರಾಕಾರವಾಗಿ ಸುರಿತಾ ಇದೆ, ಆ ಥರದ ಐತನ ಅಂದಾಜು ಸಿಗ್ತಾ ಇಲ್ಲ. ಈಗ ಗುಡ್ಡ ಅಂತೂ ಅಲ್ಲಲ್ಲಿ ಕುಸಿತಾ ಇದೆ. ಜಿಲ್ಲೆಯ ಜನರಿಗೆ ಏನು ಹೇಳಕ್ಕೆ ಬಯಸ್ತಾರೆ ಮೇಡಮ್ ಈ ಸಂದರ್ಭದಲ್ಲಿ?
ಈಗ ನಾವು ಒಂದು ಕ್ಲಿಯರ್ ಡೈರೆಕ್ಷನ್ ಎಲ್ಲ ಲೋಕಲ್ RIs, VAs, PDOಸ್ಗೆ ಹೇಳಿದ್ದೀವಿ. ಏನು possible flooding areas, possible landslide areas ಏನು ಇದೆಯೋ, ಅಂದರೆ ಬರ್ತದಾ ಇಲ್ಲ ನಮ್ಗೆ ಗೊತ್ತಿಲ್ಲ, ಯಾವುದು ಬರಬಹುದೋ ನೀವು ಅಲ್ಲಿಂದ ಜನ ಶಿಫ್ಟ್ ಮಾಡಿ. ದಯವಿಟ್ಟು ನಾನು ಪಬ್ಲಿಕ್ಗೆ ರಿಕ್ವೆಸ್ಟ್ ಮಾಡ್ಕೊಳ್ತಾ ಇರೋದು, ನಿಮ್ಮದು ರಿಲೇಟಿವ್ಸ್ ಮನೆಗೆ ಸೇಫರ್ ಲೊಕೇಶನ್ಸ್ ಇದ್ದರೆ, ಈ ಥರ ಏನಾದರೂ Landslide ಪ್ರೋನ್ ಏರಿಯಾನಲ್ಲಿ ತಾವು ಇದ್ದರೆ, ಸೇಫರ್ ಮನೆ, ರಿಲೇಟಿವ್ ಮನೆ ಇದ್ದರೆ ದಯವಿಟ್ಟು ಸ್ವಲ್ಪ ದಿನ ಅಲ್ಲಿ ಶಿಫ್ಟ್ ಮಾಡಿ till monsoon gets over. And ಇಲ್ಲ ಅಂದರೆ ನಾವು ರಿಲೀಫ್ ಕ್ಯಾಂಪ್ ಶುರು ಮಾಡೋದಕ್ಕೆ we are ready. ನಮ್ಮ ಕಡೆಯಿಂದ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ದಯವಿಟ್ಟು ನೀವೆಲ್ಲರೂ ಕೂಡ ಶಿಫ್ಟ್ ಮಾಡಬೇಕಂತ ಕೇಳ್ಕೊಳ್ತೇನೆ.
ಅದರ ಜೊತೆಗೆ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿತ ಬಹಳಷ್ಟು ಆಗ್ತಾ ಇದೆ, ಅಲ್ಲಿಯೂ ಸಹಿತ ಬಹಳಷ್ಟು ಜನರಿಗೆ ಸಮಸ್ಯೆಯೂ ಆಗ್ತಾ ಇದೆ.
ಇಲ್ಲ, ಅದು ಸ್ಮಾಲರ್ ಇದರಲ್ಲಿ ಆಗ್ತಾ ಇದೆ. ಅದು ಇಮಿಡಿಯೇಟ್ಲಿ ನಮ್ಮ ಟೀಮ್ ಬೋತ್ NH ಅವರು, IRB ಅವರು, ಫಾರೆಸ್ಟ್ ಅವರು ಎಲ್ಲರೂ ಕೂಡ ಅಟೆಂಡ್ ಮಾಡ್ತಾ ಇದ್ದಾರೆ.
ಇದು ಜಿಲ್ಲಾಧಿಕಾರಿಗಳು ಹೇಳ್ತಾ ಇರುವಂತ ಮಾತು.